ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಸ್ಟೇಟ್ ಗೌರ್ಮೆಂಟ್ ಇಂದ ಕರ್ನಾಟಕ ಸರ್ಕಾರದ ನಡಾವಳಿಗಳು ಅಂತ ಹೇಳಿ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಬಿಡುಗಡೆ ಆಗಿದೆ. ಸೊ ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಅದು ಯಾವ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವನ್ನ ಹೇಳ್ತೀನಿ. ಸುಮಾರು ಹೆಚ್ಚು ಕಡಿಮೆ 6 to 7 pages PDF copy ಅದು, ಎಲ್ಲವನ್ನ ಹೇಳಲಿಕ್ಕಾಗಲ್ಲ. ಅಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ಪ್ರಮುಖವಾದ ಅಂಶಗಳನ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಸೊ ಆ ಒಂದು ಆದೇಶವನ್ನು ಓದಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ರೆ ಜಾಯ್ನ್ ಆಗಿ. ಸೊ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವೈಲೇಬಲ್ ಆಗುತ್ತೆ. ಸೊ let's begins. ಇಲ್ಲಿ ರಾಜ್ಯದ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಗಣಿತ ಗಣಕ ಕಾರ್ಯಕ್ರಮಕ್ಕೆ ಅನುಷ್ಠಾನ, ಸರ್ಕಾರದಿಂದ ಮಹತ್ವದ ಆದೇಶ ಅಂತ ಹೇಳಿದ್ರು. ಕಳೆದ ವರ್ಷ ಕೂಡ ಗಣಿತ ಗಣಕ ಕಾರ್ಯಕ್ರಮವನ್ನ ಮಾಡಿದ್ರು. ಬಟ್ ಈ ವರ್ಷವೂ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡಲಿಕ್ಕೆ ಈಗ ಆದೇಶವನ್ನ ಬಿಡುಗಡೆ ಮಾಡಿರುವಂತದ್ದು ಸ್ಟೇಟ್ ಗೌರ್ಮೆಂಟ್ ಇಂದ. ಸೊ ಯಾವ ಯಾವ ಅಂಶಗಳಿರುತ್ತೆ ಇಲ್ಲಿ, ಹೇಗೆ ಅನುಷ್ಠಾನ ಮಾಡುವಂಥದ್ದು, ಅದರ ಇರ್ತಕ್ಕಂಥ ಥೀಮ್ ಏನು, ಎಲ್ಲವನ್ನ ನಾನು ನೀಟಾಗಿ ಹೇಳ್ತೀನಿ ಒಂದ್ ಕಡೆಯಿಂದ ಈಗ. ಸೊ ಹಾಗೇನೆ ಸ್ಕಾಲ್ ಅಪ್ ಮಾಡ್ತಾ ಹೋಗೋಣ. ನೋಡಿ, here we go. Karnataka ಸರ್ಕಾರವು ರಾಜ್ಯದ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಗಣಿತ ಗಣಕ ಕಾರ್ಯಕ್ರಮವನ್ನ ವಿಸ್ತರಿಸಲು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಅಂದ್ರೆ ಲಾಸ್ಟ್ ಇಯರ್ ಇಂದ ಅದು ಈಗಾಗಲೇ ಆರಂಭ ಆಗಿದೆ. ಅದನ್ನ ಮತ್ತೆ ಈಗ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಈ ಯೋಜನೆಯು ಪ್ರಾಥಮಿಕ ಶಾಲೆಗಳಲ್ಲಿ, ನೋಡಿ, ಯಾವ ಕ್ಲಾಸಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ ಅಂದ್ರೆ 3ನೇ ತರಗತಿಯಿಂದ ಹಿಡಿದು 5ನೇ ತರಗತಿ ಮಕ್ಕಳಿಗೆ ಮಾತ್ರ ಇದು ಅನ್ವಯ ಆಗುವಂತದ್ದು. ಈ ಯೋಜನೆಯು ಪ್ರಾಥಮಿಕ ಶಾಲೆಗಳಲ್ಲಿ 3ರಿಂದ 5ನೇ ತರಗತಿ ವಿದ್ಯಾರ್ಥಿಗಳ ಗಣಿತ ಕೌಶಲ್ಯಗಳನ್ನು ಬಲಪಡಿಸಲು ರೂಪಿಸಲಾದಂತಹ ಒಂದು ಅಭಿವೃದ್ಧಿ ಪರ ಕಾರ್ಯಕ್ರಮವಾಗಿದೆ. ಏನ್ ಮ್ಯಾಥ್ಸ್ ಸ್ಕಿಲ್ಸ್ ಅಂದ್ರೆ ಏನು? ಈಗೆಲ್ಲ ನಿಮ್ಗೆ ಗೊತ್ತೇ ಇದೆ, ತುಂಬಾ ಜನ ಮಕ್ಕಳಿಗೆ ಇವನ್ 6th 7th ಬಂದ್ರು ಕೂಡ ಈ ಸಂಕಲನ ಆಗ್ಲಿ, ವ್ಯವಕಲನ ಆಗ್ಲಿ, ಗುಣಾಕಾರ ಆಗ್ಲಿ, ಭಾಗಾಕಾರ ಲೆಕ್ಕಗಳನ್ನ ಬಿಡಿಸ್ಲಿಕ್ಕೂ ಕೂಡ ಸಾಕಷ್ಟು ಕಷ್ಟ ಪಡ್ತಾ ಇರ್ತಾರೆ. ಸೊ ಎಷ್ಟೇ ಹೇಳಿದ್ರು ಕೂಡ, ಮಗಿಗಳನ್ನ ಕಲೀಲಿ ಅಂತ ಅಭ್ಯಾಸ ಮಾಡಿ ಅಂತ ಎಷ್ಟೇ ಹೇಳಿದ್ರು ಕೂಡ, ಸೊ ಅಭ್ಯಾಸ ಮಾಡದೇ ಇದ್ದಾಗ ಏನಾಗುತ್ತೆ, ಈ ಸಮಸ್ಯೆಗಳು ತಾನೇ ತಾನಾಗಿ ಇದು ಉಂಟಾಗೋದು ಸರ್ವೇ ಸಾಮಾನ್ಯ. ಹಾಗಾಗಿ ಸೊ ಪ್ರೈಮರಿ ಲೆವೆಲ್ ನಲ್ಲಿ ಅಂದ್ರೆ 3ನೇ ಕ್ಲಾಸಿಂದ ಹಿಡಿದು 5ನೇ ಕ್ಲಾಸ್ ಈ ಬಿಟ್ವೀನ್ ಏನೊಂದು ಗ್ಯಾಪ್ ಇದೆಯಲ್ಲ, ಅಂದ್ರೆ ಈ 3ರಿಂದ 5ನೇ ತರಗತಿ ಅಷ್ಟು ಒಳಗಡೆ ಸಾಧ್ಯವಾದಷ್ಟು ಬೇಗ, ಅಂದ್ರೆ ಆಫ್ಟರ್ ಅವರು ಹೈಯರ್ ಎಜುಕೇಶನ್ ಹೋಗ್ಲಿಕ್ಕಿಂತ ಮುಂಚೆ ಅಥವಾ ಸೊ ಹೈಯರ್ ಪ್ರೈಮರಿಗೆ ಅವರು ಇನ್ನೇನು ಹೋಗ್ತಾರೋ ಅನ್ನೋ ಅಷ್ಟರಲ್ಲಿ ಆಲ್ಮೋಸ್ಟ್ ಈ ಗಣಿತದ ಕೌಶಲ್ಯವನ್ನು ಕಲ್ತಿರ್ಬೇಕು. ಇದು ಗುಣಾಕಾರ ಮಾಡೋದಾಗಿರ್ಬೋದು, ಸಂಕಲನ ಮಾಡೋದಾಗಿರ್ಬೋದು, ಅಥವಾ ಈ ವ್ಯವಕಲನ ಆಗಿರ್ಬೋದು, ಭಾಗಾಕಾರ ಆಗಿರ್ಬೋದು, ಇವೆಲ್ಲವನ್ನ ಒಂದು ಚೂರು ತಪ್ಪಿಲ್ದೇನೆ ಅವ್ರು ಮಾಡ್ಲಿಕ್ಕೆ ಕಲೀಲೇಬೇಕು. ಸೊ ಈ ಬೇಸಿಕ್ ಏನಿದೆ ಅದನ್ನ ಕಲಿಸ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅದನ್ನ ಮುಂದುವರಿಸಿಕೊಂಡು ಇಲ್ಲಿ ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಮುಂಚೆ ಹೇಳ್ತಾರೆ, ಇದರ ಮೂಲಕ ವಿದ್ಯಾರ್ಥಿಗಳು ಗಣಿತದ ಮೂಲ ಅಂಶಗಳನ್ನ ಸರಳವಾಗಿ ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ಶಿಕ್ಷಕರು ಮತ್ತು ಪೋಷಕರ ಸಕ್ರಿಯ ಭಾಗವಹಿಸುವಿಕೆಯೊಂದಿಗೆ ಕಲಿಕೆಯ ಪ್ರಕ್ರಿಯೆಯನ್ನ ಹೆಚ್ಚು ಪರಿಣಾಮಕಾರಿಯಾಗಿಸಲು ಉದ್ದೇಶಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಶಾಲೆಯ ಅವಧಿಯ ನಂತರದಲ್ಲಿ ಸ್ಕೂಲ್ ಟೈಮ್ ಏನಿರುತ್ತೆ, ಆ ಸ್ಕೂಲ್ ಟೈಮ್ ಕ್ಲೋಸ್ ಆದ ನಂತರದಲ್ಲಿ ಆ ಪೋಷಕರಿಗೆ ಕರೆ ಮಾಡಬೇಕಾಗತ್ತೆ ಇಲ್ಲಿ. ಸೊ ಕಳೆದ ವರ್ಷ ಕೂಡ ನನಗೆ ಇನ್ಫಾರ್ಮೇಶನ್ಸ್ ಬಂದಿದೆ ಅದು. ಸೊ ಹೇಗೆ ಕಾಲ್ ಮಾಡ್ತೀರಾ? ಸೊ ಯಾವ ವಿದ್ಯಾರ್ಥಿಗಳಿಗೆ 3ನೇ ತರಗತಿಯಿಂದ ಹಿಡಿದು 5ನೇ ತರಗತಿ ಒಳಗಿನ ಯಾವ ವಿದ್ಯಾರ್ಥಿಗಳಿಗೆ ಈ ಬೇಸಿಕ್ ಮ್ಯಾಥಮೆಟಿಕ್ಸ್ ಸ್ಕಿಲ್ಸ್ ಗೊತ್ತಿಲ್ವೋ, ಗಣಿತದ ಕೌಶಲ್ಯಗಳಲ್ಲಿ ಅವರು ಹಿಂದೆ ಇದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನಾನು ಅವಾಗಲೇ ಹೇಳಿದ್ನಲ್ಲ, ಅಡಿಷನ್ ಆಗಿರ್ಬೋದು, ಮಲ್ಟಿಪ್ಲಿಕೇಶನ್ ಆಗಿರ್ಬೋದು, ಡಿವಿಷನ್ ಆಗಿರ್ಬೋದು, ಸಬ್ಟ್ರಾಕ್ಷನ್ ಆಗಿರ್ಬೋದು, ಈ ಎಲ್ಲ ಲೆಕ್ಕಗಳನ್ನು ಮಾಡ್ಲಿಕ್ಕೆ ಯಾರು ಕಷ್ಟಪಡ್ತಿರ್ತಾರೋ ಆ ವಿದ್ಯಾರ್ಥಿಗಳನ್ನ ಫಸ್ಟ್ ಗುರುತಿಸ್ಕೊಂಡು ನಾವೇನ್ ಮಾಡಬೇಕು? So maybe I think weekly 2 calls ಅನ್ಸುತ್ತೆ, ವೀಕ್ಲಿ 1 ಕಾಲ್ ಇರಬೇಕು ಅದು ಪ್ರತಿ ವೀಕೆಂಡಲ್ಲಿ ಕೂಡ. ಸೊ ಶಾಲಾ ಅವಧಿಯನ್ನು ಮುಗಿಸ್ಕೊಂಡು ಆ ವಿದ್ಯಾರ್ಥಿ ಮನೆಗೆ ಹೋದ್ಮೇಲೆ ಅವನನ್ನ ಪಾಯಿಂಟ್ ಔಟ್ ಮಾಡಿ ಅವನ್ನ ಗುರುತು ಮಾಡಿಕೊಂಡು ಅವನಿಗೆ ಒಂದಷ್ಟು ವರ್ಕನ್ನು ಕೊಡ್ತಾ ಕರೆ ಮಾಡಿ ಪೋಷಕರು ತಿಳಿಸಬೇಕು. ಸೊ ಅವನು ಏನ್ ಮಾಡ್ತಾ ಇದ್ದಾನೆ, ನಾವು ಕೊಟ್ಟಂತ ಲೆಕ್ಕಗಳನ್ನ ಮಾಡ್ತಾ ಇದ್ದಾನೆ, ಏನ್ ಕತೆ, ಸೊ ಅವ್ನು ಹೇಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾನೆ, ಅಂಡ್ ಅಲಾಂಗ್ ವಿತ್ ಆ ಪೋಷಕರು ಕೂಡ ಅವನಿಗೆ ಒಂದಷ್ಟು ಬುದ್ಧಿಯನ್ನ ಹೇಳುವಂಥದ್ದಾಗಿರ್ಬೋದು, ಆತನನ್ನ ಲೆಕ್ಕದಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಒಂದಷ್ಟು ಅಟ್ಮಾಸ್ಫಿಯರ್ ಅನ್ನ ಅವ್ರ ಪೋಷಕರು ಕ್ರಿಯೇಟ್ ಮಾಡೋದಾಗಿರ್ಬೋದು. ಇವೆಲ್ಲ ವಿಷಯಗಳ ಬಗ್ಗೆ ಅಂದ್ರೆ ಇವೆಲ್ಲದರ ಹಿಂದಿನ ಉದ್ದೇಶ ಏನಂದ್ರೆ ಆ ವಿದ್ಯಾರ್ಥಿಗೆ ಆ ಗಣಿತ ಕೌಶಲ್ಯ ಅಂತಕ್ಕಂಥದ್ದು ಬಿಲ್ಡ್ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು, ಅದಕ್ಕೋಸ್ಕರವಾಗಿ ಇದು ಮಾಡ್ತಾ ಇರುವಂತದ್ದು. ನೋಡಿ, ಇಲ್ಲಿ ಡೀಟೇಲ್ ಆಗಿ ಹೇಳಿದ್ರೆ ಈಗ ಗಣಿತ ಗಣಕ ಕಾರ್ಯಕ್ರಮದ ವಿವರಗಳು, ಕಾರ್ಯಕ್ರಮದ ಉದ್ದೇಶ ಏನು ಅಂತ, ಏನು ಇದ್ರ ಉದ್ದೇಶ ಏನು, ಯಾಕೆ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಥವಾ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಈ ವರ್ಷವೂ ಕೂಡ ಅಂತ. 3ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಗಣಿತದ ಮೂಲ ಕಲ್ಪನೆಗಳನ್ನ ಬಲಪಡಿಸುವುದು ಅಂತ ಹೇಳ್ತಾರೆ. ನೋಡಿ, ಶಾಲಾ ಅವಧಿಯ ನಂತರ ನಾನು ಆರಂಭದಲ್ಲಿ ಹೇಳಿದಾಗೆ ಫೋನ್ ಕರೆಗಳ ಮೂಲಕ ವೈಯಕ್ತಿಕ ಬೋಧನೆ ನೀಡುವುದು ಅಂತ, ರಿಮೋಟ್ ಟ್ಯೂಟರಿಂಗ್ ಅಂತ ಕರೀತಾರೆ ಅದನ್ನ. ಸೊ ಇದಕ್ಕೆಲ್ಲ maybe last year training ಎಲ್ಲ ಮಾಡಿರುವಂತ ಅನ್ಸುತ್ತೆ. ವಿದ್ಯಾರ್ಥಿಗಳಲ್ಲಿ ಗಣಿತದ ಬಗ್ಗೆ ಆಸಕ್ತಿ ಮೂಡಿಸುವುದು ಮತ್ತು ಕಲಿಕಾ ನ್ಯೂನತೆಗಳನ್ನ ನಿವಾರಿಸುವುದು ಅಂತ ಹೇಳಿದ್ದಾರೆ. ಸೊ ಯಾವಾಗ ಇದೊಂದು ಪ್ರೋಗ್ರಾಮ್ ಮಾಡಬೇಕು ಅಂತಕ್ಕಂಥದ್ದು ಆಯ್ತು, ಕಳೆದ ವರ್ಷ ಸಾಕಷ್ಟು ಜನ ಇದನ್ನ ಆಪೋಸ್ ಮಾಡಿದ್ರು. ಈಗಿರ್ತಕ್ಕಂಥ ಕೆಲಸವನ್ನೇ ಮಾಡ್ಲಿಕ್ಕಾಗಲ್ಲ, ನೀವೆಲ್ಲ ಡೇಟಾ ಇಡಬೇಕು ಅಂತ, ರೆಕಾರ್ಡ್ಸ್ ಬರೀಬೇಕು ಅಂತ ಅಂತೀರ ನೀವು, ವಾಯ್ಸ್ ರೆಕಾರ್ಡಿನ ಅವೆಲ್ಲ ರೆಕಾರ್ಡ್ ಮಾಡ್ಕೊಂಡು ಇಟ್ಕೋಬೇಕು ಅಂತ ಅಂತೀರ ನೀವು, ವಿಸಿಟ್ ಬರ್ತೀವಿ ಅಂತ ಅಂತೀರ ನೀವು. ಈಗೆಲ್ಲ ಆದ್ರೆ ಈಗಿರ್ತಕ್ಕಂಥ ಕೆಲಸವನ್ನೇ ಮಾಡ್ಲಿಕ್ಕಾಗಿಲ್ಲ. ಅಂದ್ರೆ ಟೀಚರ್ಸ್ಗೆ ಅವ್ರ ಕೆಲಸವನ್ನ ಬಿಟ್ಟು ಬೇರೆ ರೀತಿಯ ಕೆಲವೊಂದು ಬೋಧಕೇತರ ಕೆಲಸವನ್ನೇ ಡಿಪಾರ್ಟ್ಮೆಂಟ್ ಕೊಡ್ತಾ ಇದೆ. ಸಾಕಷ್ಟು ಸಮಯ ಇದಕ್ಕೆ ವ್ಯಯ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇದನ್ನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಸಾಕಷ್ಟು ಈ ವಿರೋಧಗಳು ವ್ಯಕ್ತವಾಗಿತ್ತು. ಅದೇನೇ ಆದ್ರೂ ಕೂಡ ಕಳೆದ ವರ್ಷ ಅದನ್ನ ಕ್ಯಾನ್ಸಲ್ ಮಾಡಲಿಲ್ಲ, ಒಂದಷ್ಟು ತಿಂಗಳು ಅದನ್ನ ಹಂಗೆ ಕಂಡಕ್ಟ್ ಮಾಡಿದ್ರು. ಅದಾದ್ಮೇಲೆ ಈಗ ಮತ್ತೆ ಈ ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗ ನೋಡಿ, ಇಲ್ಲಿ ಪೋಷಕರು ಮತ್ತು ಶಿಕ್ಷಕರನ್ನ ಕಲಿಕಾ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಒಳಗೊಳ್ಳುವಂತೆ ಪ್ರೋತ್ಸಾಹಿಸುವುದು ಅಂತ ಹೇಳಿದ್ದಾರೆ. ಸೊ ಇವನ್ ಇಲ್ಲಿ ಪೋಷಕರು ಕೂಡ ತುಂಬಾ ಆಕ್ಟಿವ್ ಆಗಿ ಇದೊಂದು ಪ್ರೋಗ್ರಾಮ್ಗೆ ಅವರು ಜಾಯ್ನ್ ಆಗ್ತಾರೆ. ಅಟ್ the same time ವಿದ್ಯಾರ್ಥಿಯು ಕೂಡ ಸೊ ಈ ಒಂದು ಕಾರ್ಯಕ್ರಮದ ಅನುಷ್ಠಾನಕ್ಕೆ ಅವನು ಒಳಗೊಳ್ತಾನೆ ಅಂತ. ಸೊ ಎರಡೂ ರೀತಿಯಲ್ಲೂ ಈ ಕಾರ್ಯಕ್ರಮದ ವ್ಯಾಪ್ತಿ ಮತ್ತು ಅನುಷ್ಠಾನ it is very important. ನೋಡಿ, ರಾಜ್ಯಾದ್ಯಂತ ಸುಮಾರು 38,548 ಇಲ್ಲಿ ಸ್ಕೂಲ್ಸ್ ಇರುವಂತದ್ದು, ಅಂದ್ರೆ ಪ್ರಾಥಮಿಕ ಶಾಲೆಗಳು. ಸುಮಾರು 13.51 ಲಕ್ಷ ವಿದ್ಯಾರ್ಥಿಗಳು, ಹತ್ತತ್ರ 13.5 ಅಂತ ಅನ್ಕೊಳ್ಳಿ, ಈ ಯೋಜನೆಯಿಂದ ಲಾಭ ಪಡೆಯಲಿದ್ದಾರೆ ಅಂತ. ಸೊ ಎಷ್ಟು ಜನ ಟೀಚರ್ಸ್ ಈಗ ಕಾಲ್ ಟ್ಯೂಟರಿಂಗ್ಸ್ ಮಾಡಬೇಕು ಅಂತ ಇಲ್ಲಿ, ಅಂದ್ರೆ ಶಾಲಾ ಅವಧಿಯನ್ನು ಹೊರತುಪಡಿಸಿ, ಅಂದ್ರೆ ಅವಧಿಯ ನಂತರದಲ್ಲಿ ಸುಮಾರು 75,000 ಶಿಕ್ಷಕರಿಗೆ ರಿಮೋಟ್ ಟ್ಯೂಟರಿಂಗ್, ಫೋನ್ ಕರೆಗಳ ಮೂಲಕ ಬೋಧನೆ. ಸೊ ಇದಕ್ಕೆ ಅಮೌಂಟ್ ಕೂಡ ಸರ್ಕಾರದಿಂದ ಬಿಡುಗಡೆ ಆಗುತ್ತೆ. ಸೊ ಒಬ್ಬ ಟೀಚರ್ಗೆ ಸುಮಾರು 800 ರೂಪಾಯಿ ಸಹಾಯಧನ ನೀಡಲಾಗುವುದು ಅಂತ ಇಲ್ಲಿ ಹೇಳಲಾಗುತ್ತೆ. ಸೊ ಕಳೆದ ಬಾರಿ ಎಲ್ಲರಿಗೂ ಬಂದಿತ್ತು ಅದು ಗೌರ್ಮೆಂಟ್ ಟೀಚರ್ಸ್ಗೆ, ಬಟ್ ಕೆಲವೊಂದ್ ಕಡೆ ಎಲ್ಲ ಗೆಸ್ಟ್ ಟೀಚರ್ಸ್ಗೆ ಮಾಡಿ ಅಂತ ಹೇಳಿದ್ರು, ಅದು ಯಾವುದೇ ಅಮೌಂಟ್ ಬರಲಿಲ್ಲ.
ಗೊತ್ತಿಲ್ಲ, ಅದು ಬೇರೆ ಬೇರೆ ಹೆಡ್ಸ್ ಇದೆ, ಬರುತ್ತೆ ಹಾಗೆ ಹೇಗೆ ಅಂತಕ್ಕಂಥ ಒಂದಷ್ಟು ಮಾಹಿತಿ ಬಂತು. ಅದಾದ ನಂತರದಲ್ಲಿ ಅವ್ರಿಗೆ ಬರಲೇ ಇಲ್ಲ. ಸೊ ಅದೇನೇ ಇರಲಿ, ಈ ಕಾರ್ಯಕ್ರಮವನ್ನ ಸಮಗ್ರ ಶಿಕ್ಷಣ ಕರ್ನಾಟಕ DSERT, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, ಜೈಪಾಲ್, ಅಲೋಕೇಟ್ ಮತ್ತು ಯೂತ್ ಇಂಪ್ಯಾಕ್ಟ್ ಸಂಸ್ಥೆಗಳ ಸಹಯೋಗದಲ್ಲಿ ಕಾರ್ಯಗತಗೊಳಿಸಲಾಗುವುದು ಅಂತ ಹೇಳ್ತಾರೆ. ಸುಮಾರು 3 ಸಂಸ್ಥೆಗಳು ಸೇರ್ಕೊಂಡಿದ್ದಾರೆ. ಒಂದು DSERT, it's A main ಇದು. ಅದ್ಬಿಟ್ರೆ ಜೈಪಾಲ್ ಅಂತಕ್ಕಂಥ ಒಂದು ಸಂಸ್ಥೆ, ಅಲೋಕೇಟ್ ಮತ್ತು ಯೂತ್ ಇಂಪ್ಯಾಕ್ಟ್ ಸಂಸ್ಥೆಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನ ಕಾರ್ಯಗತಗೊಳಿಸಲಾಗುವುದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಹಿಂದಿನ ಯಶಸ್ಸು ಮತ್ತು ಹೊಸ ವಿಸ್ತರಣೆ ಅಂತ. ಯಾಕೆಂದ್ರೆ ಯಾರೇ ಮ್ಯಾಥಮೆಟಿಕ್ಸ್ ಟೀಚರ್ ಆಗಲಿ, ಯಾವುದೇ ಪಾಠವನ್ನು ಮಾಡಬೇಕಾದ್ರೂ ಕೂಡ, ಅಂದ್ರೆ ಈ ಮಗ್ಗಿಗಳು ಅಂತ ಇದೆಯಲ್ಲ, it is very important. ಅವ್ರಿಗೆ ಏನೇ ಕೆಲಸ ಇದ್ರೂ ಕೂಡ ಪ್ರತಿದಿನ ಒಂದು 2ರಿಂದ 3 ಸಲ ಮಗ್ಗಿಗಳನ್ನ ಅಭ್ಯಾಸ ಮಾಡಲೇಬೇಕು. ಸೊ ಯಾರಿಗೆ ಮಗ್ಗಿ ಬರೋದಿಲ್ವೋ ಅದು ಖಂಡಿತವಾಗ್ಲೂ ಗಣಿತದ ಯಾವ ಲೆಕ್ಕವನ್ನು ಮಾಡ್ಲಿಕ್ಕೆ ಕೂಡ ಸಾಧ್ಯ ಆಗಲ್ಲ. ಹಾಗಾಗಿ ಬೇಸಿಕ್ ಮಗ್ಗಿ ಕಲಿಸ್ಬೇಕಾಗತ್ತೆ ಅವ್ರಿಗೆ. ಡೈಲಿ ಅವ್ರಿಗೆ ಹೇಳ್ಬೇಕಾಗತ್ತೆ, ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಅವಾಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ಅದ್ರಿಗೆ ಏನಾಗುತ್ತೆ, ಅವಾಗ ಗುಣಾಕಾರ ಲೆಕ್ಕವನ್ನು ಈಸಿಯಾಗಿ ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈವನ್ ಡಿವಿಷನ್ಗೆ ಸಂಬಂಧಪಟ್ಟ ಲೆಕ್ಕಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. That is, ಅದು ಕೂಡ ತುಂಬಾ ನ್ಯೂನತೆ ಇದೆ ಈಗ ಶಾಲೆಗಳಲ್ಲಿ. 2024 ಮತ್ತು 25ನೇ ಶೈಕ್ಷಣಿಕ ವರ್ಷದಲ್ಲಿ, ಅಂದ್ರೆ ಕಳೆದ ವರ್ಷ ಸುಮಾರು 17 ಜಿಲ್ಲೆಗಳ 93 ತಾಲೂಕುಗಳ 14,711 ಶಾಲೆಗಳಲ್ಲಿ, ನೋಡಿ 17 ಡಿಸ್ಟಿಕ್ 93 ತಾಲೂಕ್ಸು, ಅಲ್ಲಿ ವ್ಯಾಪ್ತಿ ಬರ್ತಕ್ಕಂಥ ಸುಮಾರು 14,711 ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನ ಪೈಲಟ್ ಆಧಾರದ ಮೇಲೆ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಗಿತ್ತು. ಅಂದ್ರೆ ನಾವು ತುಂಬಾ ಯಶಸ್ವಿಯಾಗಿ ಮಾಡಿದ್ವಿ ಕಳೆದ ವರ್ಷ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಇದರ ಫಲಿತಾಂಶಗಳು ಅತ್ಯಂತ ಸಕಾರಾತ್ಮಕವಾಗಿದ್ದು ವಿದ್ಯಾರ್ಥಿಗಳು ಮತ್ತು ಪೋಷಕರಿಂದ ಉತ್ತಮ ಪ್ರತಿಕ್ರಿಯೆಗಳು ಬಂದಿವೆ. ಇದರ ಅನುಕೂಲಗಳನ್ನ ಗಮನಿಸಿ 2025 ಮತ್ತು 26ನೇ ಸಾಲಿನಿಂದ ಸಂಪೂರ್ಣ ರಾಜ್ಯದಲ್ಲಿ ಈ ಕಾರ್ಯಕ್ರಮವನ್ನು ವಿಸ್ತರಿಸಲಾಗಿದೆ. ಅಂದ್ರೆ ಕಳೆದ ಬಾರಿ ಎಷ್ಟು ರಾಜ್ಯಗಳಲ್ಲಿ ಅಥವಾ ರಾಜ್ಯದ ಕೆಲವೊಂದು ಡಿಸ್ಟ್ರಿಕ್ಟ್ ಬರ್ತಕ್ಕಂಥ ತಾಲೂಕುಗಳಲ್ಲಿ ಇದನ್ನು ಅನುಷ್ಠಾನ ಮಾಡಿದ್ರು. ಸೊ ಈ ವರ್ಷ ಆಲ್ಮೋಸ್ಟ್ ಎಲ್ಲಾದ್ರಲ್ಲೂ ಕೂಡ, ಅಂದ್ರೆ ಎಲ್ಲಾ ಜಿಲ್ಲೆಗಳು ಅದರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲಾ ತಾಲೂಕುಗಳ ಎಲ್ಲಾ ಶಾಲೆಗಳಲ್ಲಿ ಸಂಪೂರ್ಣವಾಗಿ ಅನುಷ್ಠಾನ ಮಾಡಬೇಕು, ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ಒಂದು ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ. ನೋಡಬೇಕು ಎಷ್ಟು ಮಟ್ಟಿಗೆ ಈ ವರ್ಷ ಇದು ಯಶಸ್ವಿ ಆಗುತ್ತೆ ಅಂತ. ನೋಡಿ ಇಲ್ಲಿ ಏನು ಅಡ್ವಾಂಟೇಜ್ ಅಂತ, ಇದು ಗಣಿತ ಗಣಕ ಕಾರ್ಯಕ್ರಮದ ಪ್ರಯೋಜನಗಳೇನು, ಏನು ಪ್ರಯೋಜನ ಆಗುತ್ತೆ, ಫಸ್ಟ್ ವಿದ್ಯಾರ್ಥಿಗಳಿಗೆ ಹೇಗೆ ಬೆನಿಫಿಟ್ ಆಗುತ್ತೆ ಅಂತ. ಗಣಿತದ ಮೂಲ ಕಲ್ಪನೆಗಳು ಸ್ಪಷ್ಟವಾಗುತ್ತೆ, ಕಲಿಕೆಯಲ್ಲಿ ಆಸಕ್ತಿ ಹೆಚ್ಚುತ್ತೆ, ರಿಮೋಟ್ ಟ್ಯೂಟರಿಂಗ್ ಮೂಲಕ ವೈಯಕ್ತಿಕ ಗಮನ ದೊರಕಲಾಗುತ್ತೆ ಅಂತ. ಸೊ ಇದು ಕಾಲ್ಸ್ ಮಾಡೋದು ಅಂತಕ್ಕಂಥದ್ದು it is dangerous part. ಇದು ಎಲ್ಲರ ಮನಸ್ಥಿತಿಗಳು I think ಒಂದೇ ರೀತಿ ಇರಲ್ಲ. ಈಗ ಪರ್ಸನಲ್ ನಂಬರ್ ಮುಖಾಂತರವಾಗಿ ಕಾಲ್ಸ್ ಮಾಡಬೇಕಂದ್ರೆ ತುಂಬಾ ಕಷ್ಟ. ಕೆಲವೊಂದ್ಸಲ ಹಳ್ಳಿಗಳಲ್ಲಿ interior situations it's become worst, ತುಂಬಾ ವರ್ಸ್ಟ್ ಆಗಿರುತ್ತೆ. ಕೆಲವೊಂದು ಲ್ಯಾಂಗ್ವೇಜಸ್ನ ಕೇಳಲಿಕ್ಕಾಗಲ್ಲ, ಇವೆಲ್ಲ ಪ್ರಾಬ್ಲಮ್ಸ್ ಇದೆ ಈಗ. ಹಾಗಾಗಿ ಅದನ್ನ ಒಂಚೂರು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಏನಾದರೂ ಬೇರೆ ರೀತಿಯ ಪರ್ಯಾಯವಾದಂಥ ಕೆಲವೊಂದು ವ್ಯವಸ್ಥೆಯನ್ನ ಸೊ ಇಲಾಖೆನೇ ಮಾಡಬೇಕಾಗತ್ತೆ. ಅದು ಗೊತ್ತಿಲ್ಲ ಈ ವರ್ಷ ಏನಾದರೂ ಮಾಡ್ತಾರೋ ಏನೋ ಅಂತ. ಯಾಕೆಂದ್ರೆ ಇದು ಏನಾದರೂ ಪಾಪ ಗಣಿತದ ಕೌಶಲ್ಯದಲ್ಲಿ ಹಿಂದೆ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿಯನ್ನ ಆಯ್ಕೆ ಮಾಡಿಕೊಂಡು ಶಾಲಾ ಅವಧಿ ಮುಗಿದ ನಂತರದಲ್ಲಿ ಅವನಿಗೆ ಕರೆ ಮಾಡಿ ಹೇಳಬೇಕು ಅಂದ್ರೆ ಆ ಒಂದು ಹೇಳ್ತಕ್ಕಂಥ ವಿಷಯಗಳನ್ನ ಕೇಳ್ತಕ್ಕಂಥ ತಾಳ್ಮೆ ಆ ಪೋಷಕರಿಗಿರ್ಬೇಕು. ಅಂದ್ರೆ ಅವರು ಆ ಒಂದು ಚಟುವಟಿಕೆಗೆ ಅಥವಾ ಆ ಒಂದು ವ್ಯವಸ್ಥೆಗೆ ಹೊಂದ್ಕೊಳ್ಬೇಕು. ಅವರು ನಾವೇನೋ ಮಕ್ಕಳಿಗೆ ಟ್ರೈನ್ ಅಪ್ ಮಾಡ್ತಾ ಇದೀವಿ ಅಂತ ಅವರು ಕೂಡ ಸಕ್ರಿಯವಾಗಿ ಅದನ್ನ ಕೇಳಬೇಕಾಗತ್ತೆ. ಬಟ್ ಅದನ್ನ ತಮ್ಮ ಮಕ್ಕಳು ಕೂಡ ಅದನ್ನ ಹೇಳ್ಬೇಕಾಗತ್ತೆ. ಇವೆಲ್ಲ ಇರುತ್ತೆ. ಇದು ಒಂದು ಚೂರಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಅದು ಬೇರೆ ರೀತಿ ಆಗ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ. ಈ ಕಾಲ್ ಮಾಡ್ದಾಗ ಪಿಕ್ ಮಾಡದೆ ಯಾವಾಗ್ಲೂ ಅವ್ರ ಆ ಕಡೆಯಿಂದ ಕಾಲ್ ಮಾಡುವಂಥದ್ದು, ಅವಾಗ ಕಮ್ಯುನಿಕೇಶನ್ ಮಾಡ್ಲಿಕ್ಕೆ ಕಷ್ಟ ಆಗುವಂಥದ್ದು, ವಿವರಗಳನ್ನ ಅರ್ಥ ಮಾಡಿಸೋದ್ರಲ್ಲಿ ಆಗದೆ ಇರುವಂಥದ್ದು, ಇವೆಲ್ಲ so internal situations I think ಬಹಳ ಕಷ್ಟವಾಗಿರುತ್ತೆ. ಇದನ್ನ ಸಂಬಂಧಪಟ್ಟವರು ಇದಕ್ಕೇನಾದ್ರೂ ಅವರೇ ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಇದಿಷ್ಟು ವಿದ್ಯಾರ್ಥಿಗಳಿಗೆ ಆಗ್ತಕ್ಕಂಥ ಬೆನಿಫಿಟ್ಸು. ಇನ್ನು what about teachers, ಇವ್ರಿಗೇನು ಬೆನಿಫಿಟ್ಸ್ ಆಗುತ್ತೆ ಅಂತ ನೋಡಿ ಇಲ್ಲಿ ಹೇಳ್ತೀನಿ ನಾನು. ಸೊ ಹೆಚ್ಚಿನ ತರಬೇತಿ ಮತ್ತು ಕೌಶಲ್ಯ ಅಭಿವೃದ್ಧಿ, ವಿದ್ಯಾರ್ಥಿಗಳೊಂದಿಗೆ ನಿಕಟ ಸಂಪರ್ಕ ಹೆಚ್ಚಿಸುವ ಅವಕಾಶ, ಹೆಚ್ಚುವರಿ ಸಹಾಯಧನದಿಂದ ಪ್ರೋತ್ಸಾಹ ಅಂತ. ಏನು ಹೆಚ್ಚುವರಿ ಸಹಾಯಧನ, ಏನು ಪ್ರೋತ್ಸಾಹ ಸಿಗುತ್ತೆ ಇಲ್ಲಿ? ಸೊ ಆಲ್ಮೋಸ್ಟ್ 10 to 4 ಅಲ್ಲೇ ಮ್ಯಾಕ್ಸಿಮಮ್ ಶಾಲಾ ಅವಧಿಯಲ್ಲಿ ಮಕ್ಕಳಿಗೆ ಏನೆಲ್ಲ ಕಲಿಸ್ಲಿಕ್ಕೆ ಸಾಧ್ಯ ಅಲ್ಲೇ ಕಲಿಸ್ಬೇಕು. ಅಲ್ಲೇ ಕಲಿಸೋರಿಗೆ ಮಾಡಿದ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಕ್ಟಿವಿಟೀಸ್ ಅಲ್ಲೇ ಮಾಡಿಸ್ಬೇಕು, ಹೋಮ್ ವರ್ಕ್ ಕೊಡಬೇಕಾಗತ್ತೆ, ಪ್ರತಿದಿನ ಲೆಕ್ಕವನ್ನ ಕೊಡಲೇಬೇಕು. ಅವನನ್ನ ನಾವೆಷ್ಟೆಷ್ಟು ಇವ್ಯಾಲ್ಯುವೇಟ್ ಮಾಡ್ಲಿಕ್ಕೆ ಸಾಧ್ಯ ಒಬ್ಬ ವಿದ್ಯಾರ್ಥಿಯನ್ನ ಅಷ್ಟೆಲ್ಲ ಮೌಲ್ಯಮಾಪನ ಮಾಡಿದ್ರೆ ಮಾತ್ರ ಅವನ ಅಟೆನ್ಷನ್ನು ಎಲ್ಲೂ ಡೈವರ್ಟ್ ಆಗದೆ ಹಾಗೆ ಇರುತ್ತೆ. ಸೊ ಒಂದೆರಡು ದಿನ ನಾವು ಗ್ಯಾಪ್ ಕೊಡ್ತು ಅಂತಂದ್ರೆ ಸೊ ಅವನಿಗೆ ಏನಾಗುತ್ತೆ, ಒಂದು ನಿನ್ನೆ ಕಲ್ತ್ರೆ ಅದು ನಾಳೆಗೆ ಮರ್ತ್ಬಿಡುತ್ತೆ ನಾನು. ಹಾಗಾಗಿ ಅದಕ್ಕೆ ಪೂರಕವಾದಂಥ ಲೆಕ್ಕಗಳನ್ನ ಕೊಡ್ತಾ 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 ಅವನ್ನ ಸೊ ನಮ್ಮ ಒಂದು ತೆಕ್ಕೆಗೆ ಆತನನ್ನ ಸೆಳೆಯೋ ಹಾಗೆ ಮಾಡಬೇಕು. ಅಂದ್ರೆ ಅವನು ಕೂಡ ಒಂದು ಆಕ್ಟಿವಿಟಿಯಲ್ಲಿ ತೊಡಗಿಸ್ಕೊಳ್ಳೋ ಹಾಗೆ ಅವರನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಅದು ಶಿಕ್ಷಕರ ಕೆಲಸ ಅದು. ಇನ್ನು ಪೋಷಕರಿಗೆ ಏನ್ ಬೆನಿಫಿಟ್ ಇದೆ ಅಂತಂದ್ರೆ ಮಕ್ಕಳ ಕಲಿಕೆಯಲ್ಲಿ ನೇರವಾಗಿ ತೊಡಗಿಸಿಕೊಳ್ತಕ್ಕಂಥ ಒಂದು ಅವಕಾಶ, ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ತಿಳುವಳಿಕೆ ಅಂತ ಗೊತ್ತಾಗುತ್ತೆ ಅವರಿಗೆ. ಈಗ ಫೋನ್ ಟ್ಯೂಟರಿಂಗ್ ಅಂತ ಹೇಳ್ತೀವಿ, ಟೀಚರ್ಸು ಸಂಬಂಧಪಟ್ಟಂತ ಮಕ್ಕಳಿಗೆ ಪೋಷಕರಿಗೆ ಕಾಲ್ ಮಾಡಿದಾಗ ಒಂದು ಫೀಡ್ಬ್ಯಾಕ್ ಅವರಿಗೆ, ಅವ್ರು ಹೇಳ್ತಾ ಇದ್ದಾರೆ, ಸೊ ಮಕ್ಕಳು ನಮ್ಮ ಮಕ್ಕಳು ಹೇಗೆ ಲೆಕ್ಕಗಳನ್ನ ಮಾಡ್ತಾ ಇದ್ದಾರೆ, ಅವ್ರ ಕಲಿಕೆ ಹೇಗೆ ಡೆವಲಪ್ಮೆಂಟ್ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದು ತಿಳ್ಕೊಳ್ಬೋದು. ನೋಡಿ ಇಲ್ಲಿ ಹೇಳ್ತಾರೆ ಈಗ ನಿಧಿ ಮತ್ತು ಬಜೆಟ್ ಅಂತ. ಅಂದ್ರೆ ಈ ಯೋಜನೆಗೆ ನಿಗದಿಪಡಿಸಲಾಗಿದೆ ಒಂದು ಅಮೌಂಟ್ ಅನ್ನು ನಿಗದಿಪಡಿಸಬೇಕು ಅವರು. ಈ ಯೋಜನೆಗಾಗಿ ಸುಮಾರು 600 ಲಕ್ಷ ಬಜೆಟ್ ನಿಗದಿಪಡಿಸಲಾಗಿದೆ. ಇದನ್ನ ಸಮಗ್ರ ಕರ್ನಾಟಕದ ವಾರ್ಷಿಕ ಕ್ರಿಯಾ ಯೋಜನೆ ಮತ್ತು ಎಲಿಮೆಂಟರಿ TLM ಉಪಕ್ರಮದ ಅಡಿಯಲ್ಲಿ ನಿಧಿಯನ್ನ ಬಳಸಿಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. TLM ಉಪಕ್ರಮದ ಅಡಿಯಲ್ಲಿ ಸೊ ಅದರಲ್ಲಿ ಬಳಸಿಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ಇನ್ನು ಗಣಿತ ಗಣಕ ಕಾರ್ಯಕ್ರಮವು ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ಗಣಿತ ಶಿಕ್ಷಣದ ಗುಣಮಟ್ಟವನ್ನ ಹೆಚ್ಚಿಸುವ ದಿಶೆಯಲ್ಲಿ ಒಂದು ಮಹತ್ವಪೂರ್ಣ ಹೆಜ್ಜೆಯಾಗಿದೆ. ಈ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳು ಗಣಿತವನ್ನು ಭಯಪಡದೆ ಆಸಕ್ತಿಯಿಂದ ಕಲಿಯುವವರು ಮತ್ತು ಭವಿಷ್ಯದಲ್ಲಿ ಉನ್ನತ ಶಿಕ್ಷಣದಲ್ಲಿ ಯಶಸ್ಸು ಸಾಧಿಸುವವರು. ಇದು ರಾಜ್ಯದ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನ ತರಲಿದೆ ಅಂತ ಹೇಳ್ತಾ ಇದ್ದಾರೆ. ಕ್ರಾಂತಿಕಾರಿ ಬದಲಾವಣೆ ನೋಡ್ಬೇಕು.
ಸೊ ಮ್ಯಾಥಮೆಟಿಕ್ಸ್ ಅಂತಕ್ಕಂಥದ್ದು it's a beautiful subject. ಅಂದರೆ ಟೈಮು ಹೇಗೆ ಮೂವ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಅಂದರೆ ಸೊ ಇನ್ವಾಲ್ವ್ಮೆಂಟ್ ಇರಬೇಕು, ಅದು ಆ ಇನ್ವಾಲ್ವ್ಮೆಂಟು ಟೀಚರ್ಸ್ಗೂ ಇರಬೇಕು, ಅದೇ ಇನ್ವಾಲ್ವ್ಮೆಂಟನ್ನು ಮಕ್ಕಳಲ್ಲೂ ಕೂಡ ನಾವು ಸೊ ಬರೋ ರೀತಿಯಾಗಿ ಮಾಡಬೇಕು. ಇವೆರಡೂ ಪಾತ್ರ ತುಂಬ ಇರುತ್ತೆ. So between students and teachers ಇಲ್ಲಿ ಯಾವ್ದಾದ್ರು ಒಂದು ಪಾತ್ರ ಫೇಲ್ಯೂರ್ ಆಯಿತು ಅಂದರೆ ವಿದ್ಯಾರ್ಥಿಗಳ ಕಾನ್ಸಂಟ್ರೇಷನ್ 100% ಡೈವರ್ಟ್ ಆಗುತ್ತೆ. ಅಂದರೆ ಎಲ್ಲೂ ಕೂಡ ಅವರ ಏಕಾಗ್ರತೆ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಬಿಡಬಾರ್ದು. ಆ ವೇನಲ್ಲಿ ಅವರನ್ನು ಅಟೆನ್ಷನ್ ಗ್ರಾಫ್ ಮಾಡಿ ನಾವು ಬ್ಲ್ಯಾಕ್ ಬೋರ್ಡ್ನ ಯೂಸ್ ಮಾಡಿ ಎಲ್ಲೂ ಕೂಡ ಆ ಕಡೆ ಈ ಕಡೆ ಅವ್ರ ಕಣ್ಣುಗಳು ನೋಡಬಾರ್ದು ಏನನ್ನು ಆ ಲೆವೆಲ್ಗೆ ಸೊ ಮಾಡಬೇಕಾಗುತ್ತೆ. ಇವೆಲ್ಲವೂ ಕೂಡ ಚಾಲೆಂಜಿಂಗ್ ಆಕ್ಟಿವಿಟಿ ಸರ್. ಇದು ಗ್ರಾಮೀಣ ಭಾಗದ ಮಕ್ಕಳನ್ನ ಮೇಲೆ ಎತ್ತಬೇಕು ಅಂತಂದರೆ ನೋಡಿ, ಇದು ಸುಮಾರು 6 to 7 pages ಬರುತ್ತೆ PDF ಇದು. ಎಲ್ಲವನ್ನು ಹೇಳಲಿಕ್ಕೂ ಅಲ್ಲ, ಅಂದರೆ ಈ PDF ಅಲ್ಲಿ ಏನೆಲ್ಲ ವಿಷಯಗಳಿತ್ತು ಅದನ್ನು I think ಕೆಲವೊಂದಷ್ಟು ಪ್ರಮುಖವಾದ ಅಂಶಗಳನ್ನು ನಿಮಗೆ ಇಲ್ಲಿ ಅದನ್ನು ನಾನೇ ಪ್ರಿಪೇರ್ ಎಲ್ಲ ಮಾಡಿಕೊಂಡು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೀನಿ ನಾನು. ಸೊ PDFನೇ ಓದಬೇಕು ಅಂತ ಅನ್ಸಿದ್ರೆ ನಾನು ಆರಂಭದಲ್ಲೇ ಹೇಳಿದಾಗೆ ಈಗಾಗಲೇ ನಮ್ಮ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ. ಸೊ ಜಾಯ್ನ್ ಆಗಿ ನೀವು ಅಲ್ಲೂ ಕೂಡ ಓದ್ಬೋದು. So you will get a link. The link is available in description box. Thank you so much. Will be back again.